ಒಂದು ಮುಂಜಾನೆ, ಹೊಸ ಬೆಳಕೊಂದು ಕಬ್ಬಿಣದ ಚಕ್ರಗಳ ಮೇಲೆ ಮೂಡುತ್ತಿತ್ತು. ಆ ಚಕ್ರ ಎಳೆಯುತ್ತಿದ್ದವನು ಕೇವಲ ರೈತನಲ್ಲ, ಅವನು ಈ ದೇಶದ ಆತ್ಮ. ಅವನು ಸಾಗುತ್ತಿದ್ದ ಮಾರ್ಗ ಮೈಸೂರಿನ ರಸ್ತೆಯಲ್ಲ, ಅದೊಂದು ಕಲ್ಲುಗಳು ತುಂಬಿದ ಹೊಲದ ಮಧ್ಯೆ ಸಾಗುವ ಹಾದಿ. ಆದರೆ ಅವನ ಮನಸ್ಸು ಮಾತ್ರ ಹದವಾದ ಬೆಳದಿಂಗಳಂತಿತ್ತು, ಮೃದುವಾಗಿಯೂ ದೃಢವಾಗಿಯೂ. ಆ ಸೈಕಲ್ ಪ್ರತಿ ನಿಲುವಿನಲ್ಲಿ ಕುಂಟಾಡುತ್ತಿತ್ತು, ಪ್ರತಿ ಕಲ್ಲು ಅವನ ಜೀವದ ಪರೀಕ್ಷೆಯಂತಿತ್ತು. ಆದರೂ ಅವನು ಮುಂದೆ ಸಾಗುತ್ತಿದ್ದ. ಏಕೆ? ಅವನ ಗುರಿ ಸೈಕಲ್ ಮುಟ್ಟಿಸಲು ಅಲ್ಲ, ಅವನ ಗುರಿ ಬೆಳೆಗೆ ನೀರು ತಲುಪಿಸಬೇಕೆಂಬುದು. ಮಾವಿನ ಮರದ ನೆರಳಲ್ಲಿ ಕೂತು ತಿನ್ನುವುದಕ್ಕಿಂತ ಅವನ ಇಚ್ಛೆ ಮಣ್ಣು ತಿನ್ನದಿದ್ದರೂ ತಾನು ಬೆಳೆಯಬೇಕೆಂಬುದು. ಅವನ ಕೈಯಲ್ಲಿ ಲೆಕ್ಕ ಯಂತ್ರವಿಲ್ಲ, ಆದರೆ ಪ್ರತಿದಿನದ ಬಿಸಿ ಚಳಿಗೆ ಲೆಕ್ಕವಿದೆ. ಅವನ ಬಳಿ ಜಿಪಿಎಸ್ ಇಲ್ಲ, ಆದರೆ ಹೊತ್ತಿನ ಹಾದಿ ಅವನ ಕಣ್ಣು ಹೇಳುತ್ತದೆ. ಅವನ ಬಳಿ ಎಂಬಿಎ ಇಲ್ಲ, ಆದರೆ ಮಣ್ಣು ನೋಡುತ್ತಲೇ ಯಾವ ಬೆಳೆ ಹೊಂದುತ್ತದೆ ಎನ್ನುವ ಅರಿವು ಇದೆ. ಅವನೊಬ್ಬ ಯೋಧ, ಜಗಳದ ಜಗದೊಳ ಜಗದೊಳಗೆ. ಇವನ ಹೋರಾಟ ಬೆಲೆಗಾಗಿ ಅಲ್ಲ, ಅವನ ಹೋರಾಟ ಉಳಿವಿಗಾಗಿ. ಬೇರೆ ಉದ್ಯೋಗದಲ್ಲಿ ದುಡಿಯುವವರು ತಿಂಗಳಿಗೆ ವೇತನ ಕೇಳುತ್ತಾರೆ. ಇವನು ಹಗಲು ಬಿದ್ದರೂ, ಬೆಳೆಗೆ ಬಂಡವಾಳ ಬಿದ್ದರೂ, ಮಾರುಕಟ್ಟೆಯಲ್ಲಿ ಬೆಲೆ ಬಿದ್ದರೂ ಆತ ನಿಲ್ಲುವವನು ಅಲ್ಲ. ಈ ಸೈಕಲ್ ಒಮ್ಮೆ ಸ್ಲಿಪ್ ಆಯಿತು ಅಂದರೆ ನಾವು ಬೀಳುತ್ತೇವೆ. ಇವನು ಪ್ರತಿದಿನ ಆಕಸ್ಮಿಕವಾಗಿ ಬೀಳುತ್ತಾನೆ, ಆದರೂ ಮತ್ತೆ ಎದ್ದು ನಿಲ್ಲುತ್ತಾನೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ನಿಮಗೆ ಈ ವಿಡಿಯೋದಿಂದ ಏನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ Agri Startup YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ಉತ್ಸಾಹವೇ ನನ್ನ ಒಂದು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಆಗುತ್ತೆ. ಇದೇ ರೀತಿ ನನ್ನ ಒಂದು ಅಗ್ರಿ ಸ್ಟಾರ್ಟಪ್ನ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ Agri Startup YouTube ಚಾನಲನ್ನು ಫಾಲೋ ಮಾಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.